ನಂದೊಂದು ಇಪ್ಪತ್ತ್ಮೂರು ಎಕರೆ ಜಮೀನಿದೆ ಸರ್. ಇಲ್ಲೊಂದು ಐದು ಎಕರೆ ಜಮೀನಿದೆ. ನಾನು ಈ ಕೃಷಿಗೆ ಬಂದು ಮೂವತ್ತು ವರ್ಷ ಆಯಿತು. ಈ ಕೃಷಿಗೆ ಬಂದಾಗಲೂ ನನಗೂ ಕಷ್ಟ ಅನ್ನಿಸ್ತು. ನಮ್ಮ ಹಸ್ಬೆಂಡು ವಕೀಲರಿದ್ದರು. ಈ ತೋಟಕ್ಕೆ ಬಂದು ಏನಾದರೂ ಸಾಧಿಸ್ಬೇಕು, ನಾವು ಮನುಷ್ಯ ಇದ್ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಈ ಕೃಷಿಗಿಳಿದ್ವಿ. ನಮ್ಮ ಹಸ್ಬೆಂಡು ಸಪೋರ್ಟ್ ಮಾಡಿ ಇದನ್ನೆಲ್ಲನ ಹೆಂಗೆ ಕೃಷಿ ಕಡಿಮೆ ಖರ್ಚಿನಾಗ ಎಷ್ಟು ಆದಾಯ ಪಡಿಬೋದು, ಯಾಂತ್ರೀಕರಣಗೊಳಿಸ್ಬೇಕು ಕೃಷಿನ ಅಂತ ಹೇಳಿ ನಮಗೆ ಸಪೋರ್ಟ್ ಮಾಡಿದ್ರು. ನಾನು ಅಷ್ಟೇ ಈ ಒಂದು ಮೌಲ್ಯವರ್ಧನೆ ಮಾಡಿ ಈ ಒಂದು ತೆಂಗು ಅಡಿಕೆ ಜೊತೆಗೆ ಅಂತರ ಬೆಳೆಯಾಗಿ ಸಮಗ್ರ ಕೃಷಿ ಮಾಡಿ ಹೆಚ್ಚಿನ ಆದಾಯ ಪಡೆದು ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ನಾನಾ ಥರದ ಫ್ರೂಟ್ಸ್ಗಳು ಎಲ್ಲ ಹಾಕ್ಕೊಂಡು ಹೆಚ್ಚಿನ ಒಂದು ತಿಂಗಳಿಗೆ ಏನು ಆದಾಯ ಒಬ್ಬ ಇಂಜಿನಿಯರ್ ಆದಾಯ ಪಡಿತಾರೋ, ಇಂಜಿನಿಯರು ಬೇರೆ ಬೇರೆ ಕೆಲಸದಾಗಿರೋರು ಏನೇನು ಪಡಿತಾರೋ ಅದ್ರ ಸಂಖ್ಯೆ ನಾವು ಆದಾಯ ಪಡ್ಕೊಂಡು ಕೃಷಿನ ಒಳ್ಳೆ ಉಪಕಸಬುಗಳನ್ನೆಲ್ಲ ಮಾಡ್ಕೊಂಡು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದೆ. ಅವರಿಂದನೂ ಆದಾಯ ಬಂತು. ಅದೆಲ್ಲ ಸಮಗ್ರವಾಗಿ ಮಾಡಿ ನಾನು ಕೃಷಿಯಿಂದ ಕಷ್ಟ ಅನ್ನೋದ ತಪ್ಪು ಭಾವನೆ, ಜನರಲ್ಲಿರೋ ಕಲ್ಪನೆ ತಪ್ಪು, ಅದು ಅದರಿಂದನೂ ಆದಾಯ ಬಂದಿದೆ ಅಂತ ತೋರಿಸ್ಕೊಟ್ಟೆ. ಈಗ ಯುವ ಜನಾಂಗ ಏನಂದರೆ ಕೃಷಿಯಿಂದ ಬಂದ್ಬಿಡ್ಬೇಕು, ಅಲ್ಲಿಂದ ಸಿಟಿಯಿಂದ ಬಂದ್ಬಿಡ್ಬೇಕು, ಇಲ್ಲಿ ಬಂದ ತಕ್ಷಣ ಕೋಟಿಗಟ್ಟಲೆ ಸಾವಿರಗಟ್ಟಲೆ ಹಣ ಬರಬೇಕು ಅಂತ ಬಯಸ್ತಾರೆ. ಅದು ಯಾವತ್ತೂ ಸಾಧ್ಯ ಇಲ್ಲ. ನಾವು ಕಷ್ಟ ಬೀಳಬೇಕು. ನುರಿತ ಒಂದು ರೈತರನ್ನ ಬೇರೆ ಬೇರೆ ತೋಟಕ್ಕೆ ಹೋಗಿ ಅವ್ರನ್ನೆಲ್ಲ ಭೇಟಿ ಮಾಡಿ ಏನೆಲ್ಲ ಮಾಡ್ಬೋದು, ಅವ್ರೇನು ಅಳವಡಿಸ್ಕೊಂಡಿದ್ದಾರೋ ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು ಹೆಚ್ಚಿನ ಆದಾಯ ಕೃಷಿಯಾಗಿ ಪಡಿಬೋದು. ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಈ ತೋಟನ ನಾವು ಸಾವಯವ ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ. ಇದು ಯಾವುದೇ ಒಂದು ಫರ್ಟಿಲೈಸರ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ನಾವು ಬೆಳೆಸಿ ಬಳಸಿಲ್ಲ. ನಮ್ದು ಎರಡು ಹಸು ಕಟ್ಕೊಂಡಿದ್ದೀವಿ. ಆ ಹಸು ಇದ್ರಲ್ಲಿ ಸಿಗೋ ತ್ಯಾಜ್ಯನೇ ಇದಕ್ಕಾಕಿ ಗರಿ ಇರ್ಬೋದು, ಇದರಲ್ಲಿ ಏನೇನು ಒಂದು ತೆಂಗಿನ ಗಿಡಕ್ಕೆ ಏನು ಸಿಗುತ್ತೋ ಅದನ್ನೇ ಇದ್ರೊಳಗೆ ಇದನ್ನು ಮಾಡಿದ್ದೀವಿ. ಉಳುಮೆ ಮಾಡಿಲ್ಲ ನಾವು. ತೆಂಗು ತೆಂಗು ಬರೀ ತೆಂಗಿರೋದ್ರಿಂದ ಅದಕ್ಕೆ ನಾನು ಮೆಣಸು ಅಂಟಿಸಿದ್ದೀನಿ. ಆ ಮೆಣಸಲ್ಲಿ ಒಳ್ಳೆ ಈಲ್ಡು ಬರುತ್ತೆ. ಇದೆಲ್ಲ ಗೊಬ್ಬರನೇ. ಇದು ಎಷ್ಟು ಅಡಿ ಹೋದರೂ ತೇವಾಂಶ ಇನ್ನೂ ಅದೇ ಥರ ಇದೆ. ಇದೆಲ್ಲ ನ್ಯಾಚುರಲ್ ಗೊಬ್ಬರನೇ. ಇದು ಜಟ್ರಾ ಸೀಡ್ಸ್ ಅಂತ, ಇದು ಇದ್ರದ್ದು ಕಾಳು ಬರುತ್ತೆ. ಅದನ್ನು ಪುಡಿ ಮಾಡಿದ್ರೆ ನ್ಯಾಚುರಲ್ ಲಿಪ್ಸ್ಟಿಕ್ಗೆ ಬಳಕೆ ಮಾಡ್ಕೋಬೋದು. ಬಣ್ಣಕ್ಕೂ ಬೇರೆ ಏನಕ್ಕಾದರೂ ಬಣ್ಣಕ್ಕೆ ಮಾ ಇದನ್ನು ಮಾಡಿ ಆಡ್ ಮಾಡ್ಬೋದು. ಇವಾಗ ನಾವು ಕುಂಕುಮ ಆಗಲಿ, ಮನೆಯಾಗೆ ರೆಡ್ ಚಿಕನ್ ಥರ ಕಬಾಬ್ ಆಗಲಿ, ಆ ಥರದ್ದೆಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲನ ಬರೀ ಕೆಮಿಕಲ್ಸ್ ಹಾಕೋ ಬದಲು ಈ ಸೀಡ್ಸ್ನಾಗೆ ಕುಟ್ಟಿ ಪುಡಿ ಮಾಡಿ ಆ ಬಣ್ಣನೇ ಯೂಸ್ ಮಾಡ್ಬೋದು. ಇದು ಯಾವುದೇ ದೇಹಕ್ಕೆ ಹಾನಿ ಇಲ್ಲ, ಯಾವ ರೋಗ ಇಲ್ಲ, ಏನಿಲ್ಲ. ನ್ಯಾಚುರಲ್ ಲಿಪ್ಸ್ಟಿಕ್ಕು, ನ್ಯಾಚುರಲ್ ಪ ಬಣ್ಣ. ಇದು ಒಂದು ವರ್ಷದ ಬೆಳೆನೇ ಸರ್. ಈಗ ಬೇಸಿಗೆಗೆ ಎಲ್ಲ ಸುಮಾರು ಬೇಸಿಗೆಗೆ ಬರೋದು. ಈ ಥರ ಒಣಗಿದ್ದ ಕಿತ್ಬಿಟ್ಟು ಈಗ ಈ ಕಾಳು ಇದರಲ್ಲಿ ಕಾ ಈ ಸೀಡ್ಸೇ ಇದು ಈ ಈ ಥರ ಒಡೆದೇ ಒಳಗಡೆ ಸೀಡ್ಸ್ ಇರುತ್ತೆ.
ಸುಮಾರು ಒಂದು ಹತ್ತು ಗಿಡ. ಇವಕ್ಕೆಲ್ಲ ಏನು ಮೇಂಟೆನೆನ್ಸ್ ಎಲ್ಲ ತುಂಬ ಕಡಿಮೆ. ಇವೆಲ್ಲ ಏನು ಬೇಲಿಲಿ ಬದುನಲ್ಲಿ ಎಲ್ಲ ಹಾಕೋಬೋದು. ಇದರಿಂದ ನಮ್ಗೆ ಒಳ್ಳೆ ಲಾಭ ಇರುತ್ತೆ. ಇದು ಪರ್ಕೆದು ಕಡ್ಡಿ. ಇದು ಮಹಿಳೆಯರು ನಾವು ತೋಟ ಮಾಡ್ಬೇಕಾದ್ರೆ ಸ್ಪೆಷಲ್ ಇದನ್ನು ಕೊಟ್ಟು ಬೆಳೆಸೋ ರೀತಿನೇನಿಲ್ಲ, ಬದುಗಳಿಗೆ ಹಾಕಿ ಮಾಡ್ಬೋದು. ಈಗ ನಮ್ಮ ಮಹಿಳೆಯರು ಇಂಥ ಒಂದು ಹತ್ತು ಇಪ್ಪತ್ತು ಗಿಡ ಹಾಕ್ಕೊಂಡ್ರೆ ಇದರಲ್ಲಿ ನೂರಾರು ಪರಕೆ ಮಾಡ್ಬೋದು. ಆ ಮಾಡಿ ಅವರೇ ಮೌಲ್ಯವರ್ಧನೆ ಥರ, ಅವರೇ ಇನ್ನೇನು ವ್ಯಥೆ ಇರಲ್ಲ. ಅದಕ್ಕೆ ಒಂದು ಐದಾರು ಏಳೆಂಟು ಕಡ್ಡಿ ಹಾಕಿ ಒಂದು ಪಿ ವಿ ಸಿ ಪೈಪ್ಗೆ ಹಾಕಿ ಕಟ್ಟಿ ನಾವು ಹಂಗೂ ಇನ್ನೂ ಮಾಡಿಫೈ ಮಾಡ್ಬೋದು, ಸಿಟಿಯರ್ಗೆ ಆಕರ್ಷಣೆ ಮಾಡ್ಬೋದು ಅಂತಂದರೆ ಅದನ್ನು ಮಾಡ್ಬೋದು. ಆ ಥರ ಮಾಡಿ ಮಾರಿದ್ರೆ ಒಂದು ಪರಕೆ ನೂರೈವತ್ತು ರೂಪಾಯಿಗೆ ಹೇಳ್ದಲೇ ತಗೊಂಡೋಗಿರ್ತಾರೆ ತಗೊಂಡಿರ್ತಾರೆ. ನಾವು ಸಾವಯವ ಸಂತೆ ಅನ್ನೋದಕ್ಕೂ ಹೋದ್ರೂ ನಡೀತೈತೆ. ಇದರಿಂದನೂ ಆದಾಯ ನಾವು ಪಡಿಬೋದು. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಯಿಸಿಲ್ಲ, ಎಕ್ಸ್ಟ್ರಾ ಗೊಬ್ಬರ ಕೊಟ್ಟಿಲ್ಲ, ಬದುನಾಗ ಹಾಕಿದ್ದೀನಿ. ಬದುನಾಗೆ ಇಂಥ ಸುಮಾರು ಎಂಟತ್ತು ಗಿಡ ಹಾಕ್ಕೊಂಡಿದ್ದೀನಿ. ನನಗೆ ಮನೆಗೆಲ್ಲ ಫುಲ್ ಇದೇ ಪರಕೆಗೆ ನಾವು ಗುಡಿಸ್ತಾ ಇರೋದು. ಇದು ಏಲಕ್ಕಿನೇ ಅಂತರ ಬೆಳೆಯಾಗಿ ತೆಂಗಿನ ತೋಟ, ಅಡಿಕೆ ತೋಟದಲ್ಲೇ ಬೆಳೆಯೋ ಬೆಳೆ. ಇದಕ್ಕೆ ನೆರಳಿನ ಅಗತ್ಯ ಇರುತ್ತೆ. ಅಡಿಕೆ ಗಿಡದ ಮಧ್ಯೆನೂ ಬೆಳೆಯೋಕ್ಕೆ ಒಳ್ಳೆ ಇದು. ನಾವು ಆರ್ಥಿಕವಾಗಿ ಬೆಳಿತೀವಿ ಅಂದ್ರೂ ಇವಾಗೆಲ್ಲನ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಕೆ ಜಿ ಸಿಗುತ್ತೆ. ನಾವು ಮನೆ ಬಳಕೆಗಾಗಿ ಹೆಚ್ಚಾಗಿದ್ದನ್ನ ಮಾರಲೂಬೋದು. ವರ್ಷ ಅಂದರೆ ನಾವು ಇಂಥದ್ದೊಂದು ಐವತ್ತು ಗಿಡ ನೂರು ಗಿಡ ಮಾಡ್ಕೊಂಡ್ರೆ ನಮ್ಗೆ ಒಳ್ಳೆ ಆದಾಯ ಸಿಗುತ್ತೆ. ನಾನು ಈ ಸುಮಾರು ಹತ್ತು ವರ್ಷದಿಂದನೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೂ ಆಗೈತೆ. ನಾನು ಅಂದರೆ ಒಂದು ಒಂದು ಹತ್ತು ಹದಿನೈದು ಗಿಡ ಬೆಳೆದಿದ್ದೀನಿ. ನಾನು ನಮ್ಮ ಮನೆಗಾಗಿ ನಮ್ಮ ನೆಂಟ್ರಿಷ್ಟ್ರಿಗೆ ಯಾರಿಗಾದರೂ ಕೊಡ್ತೀನಿ. ಇದು ಪೀನಟ್ ಬಟರ್ ಫ್ರೂಟ್ ಅಂತ. ಇದು ಫ್ಲೇವರು ನಮ್ಮ ಕಡಲೆಕಾಯಿ ಬೀಜದ ಥರ ಫ್ಲೇವರ್ ಬರುತ್ತೆ. ಇದು ಮೇಲ್ಗಡೆದು ಯೂಸ್ ಆಗುತ್ತೆ, ಒಳಗಡೆನೂ ಕಡಲೆ ಬೀಜದ ನಮಗೆ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಇದರಲ್ಲಿ ಪಲ್ಯನೂ ಮಾಡ್ಬೋದಂತೆ. ಅದಕ್ಕೆ ಹೆಚ್ಚಿಗೆ ಜನ ರೈತರು, ರೈತ ಮಹಿಳೆಯರು ಇಂಥ ಒಂದೆಲ್ಲ ಮೂರು ಮೂರು ಗಿಡ ನಾಲ್ಕು ನಾಲ್ಕು ಗಿಡ ಹಾಕಿದ್ರೆ ನಮ್ಗೆ ಒಳ್ಳೆ ಆದಾಯ. ಇದರಿಂದನ ಆರೋಗ್ಯನೂ ಒಳ್ಳೆ ಸುಧಾರಿಸುತ್ತೆ, ನಾವು ಬೆಳೆದಂಗೂ ಆಗುತ್ತೆ. ಇವಕ್ಕೆಲ್ಲ ಏನು ಎಕ್ಸ್ಟ್ರಾ ಖರ್ಚು, ಎಕ್ಸ್ಟ್ರಾ ಇದು ಏನು ಬೇಕಾಗಿಲ್ಲ. ಇಂಥವೆಲ್ಲ ತೋಟದ ಮಧ್ಯದಾಗೆ ನಾಲ್ಕು ನಾಲ್ಕು ಗಿಡನೇ ನಾವು ಬೆಳ್ಕೊಂಡ್ರೆ ಇದು ಒಳ್ಳೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಒಳಗಡೆ ನಮ್ಮ ಕಡಲೆ ಬೀಜದ ಥರನೇ ಫ್ಲೇವರ್ ಇರುತ್ತೆ, ಇದು ಮೇಲ್ಗಡೆನೂ ಚೆನ್ನಾಗಿರುತ್ತೆ. ಸರ್, ಇದು ಪಲಾವ್ ಎಲೆ ಅಂತ. ಇದು ಬಾಸುಮತಿ ಸ್ಮೆಲ್ಲು ಬರುತ್ತೆ. ನಾವು ಯಾವುದೇ ಒಂದು ಅನ್ನ ಮಾಡಲಿ, ಪಲಾವ್ ಮಾಡಲಿ, ಬರೀ ಅನ್ನನೇ ಮಾಡಲಿ, ನಾವು ಇವಾಗ ಬಾಸುಮತಿ ಹೋಗಿ ನೂ ಇನ್ನೂರು ರೂಪಾಯಿ ಕೆ ಜಿ, ನೂರೈವತ್ತು ರೂಪಾಯಿ ಕೆ ಜಿ ತರೋಕ್ಕಾಗಲ್ಲ. ಇದನ್ನೇ ನ್ಯಾ ಬೇರೆ ನಾವೇನು ಬೆಳೆಸ್ತೀವೋ ಅಕ್ಕಿ ಅದರಲ್ಲೇ ಅನ್ನ ಮಾಡಿದ್ರೆ ಇದೊಂದು ಎಲೆ ಹಾಕಿದ್ರೆ ಸಾಕು, ಅದೇ ಫ್ಲೇವರ್ ಬರುತ್ತೆ. ಅದನ್ನೇ ನಾವು ಬಾಸುಮತಿ ಅನ್ನ ಅಂತ ಹೇಳಿ ಊಟ ಮಾಡ್ಬೋದು. ಇದನ್ನು ರೈತರು ಬೆಳಿಬೋದು, ಇದಕ್ಕೂ ಏನೂ ಬೇಕಾಗಿಲ್ಲ. ನೋಡಿ ಸರ್, ನಾನು ಯಾವುದು ಕೆ ಗೊಬ್ಬರ ಅಷ್ಟೊಂದು ಗೊಬ್ಬರ ಹಾಕಿಲ್ಲ, ಅಷ್ಟೊಂದು ಇವಕ್ಕೇನು ಕೊಡ್ತೀವೋ, ತೆಂಗಿಗೇನು ಕೊಡ್ತೀವೋ, ಅಡಿಕೆಗೇನು ಕೊಡ್ತೀವೋ ನೀರು, ಇದಕ್ಕೂ ಅದೇ ನೀರು ಕೊಡ್ತೀವಿ, ಅದೇ ಗೊಬ್ಬರ ಕೊಡ್ತೀವಿ. ತುಂಬ ಬೆಳೆದೈತೆ. ಇದನ್ನೆಲ್ಲ ಕಟ್ ಮಾಡಿ ನಾವು ಒಣಗಿಸಿ ಇದು ಒಂದು ಆದಾಯ ಮಾಡ್ಬೋದು. ಸಣ್ಣ ರೈತರು ಈ ಬರೀ ಖಾಲಿ ಜಮೀನು ಬಿಡೋ ಬದಲು ಇದನ್ನು ಒಂದು ಮಧ್ಯ ಮಧ್ಯ ಸೇರಿಸಿ ಮಾಡಿದ್ರೆ ಇದು ಒಳ್ಳೆ ಆದಾಯ. ನಾವಿವಾಗೆಲ್ಲನ ಸಂತೆ, ಸಾವಯವ ಸಂತೆ ಅಂತಲೇ ತುಮಕೂರು, ಬೆಂಗಳೂರು ಇಲ್ಲೆಲ್ಲ ಮಾಡ್ತಾರೆ. ಅದನ್ನು ಒಂದು ಹೆಚ್ಚಿನ ಒಂದು ಈ ಥರದ್ದೆಲ್ಲ ಕೊಂಡ್ಕೊಳ್ಳೋಕ್ಕೆ ಅದಕ್ಕೆ ಆದ ವರ್ಗ ವರ್ಗದ ಜನರು ಬಂದು ಕೊಂಡ್ಕೊಂಡು ಹೋಗ್ತಾರೆ. ಅವು ಅವ್ರಿಗೂ ಅವೇರ್ನೆಸ್, ಆರೋಗ್ಯದ ಬಗ್ಗೆ ಅವೇರ್ನೆಸ್ ಇದೆ. ಅವರು ಬಂದು ನ್ಯಾಚುರಲಾಗಿ ಬೆಳೆದಿರವ ಒಳ್ಳೇದು ಅಮೌಂಟ್ ಕೊಟ್ಟು ಕೊಂಡ್ಕೊಂಡು ಹೋಗ್ತಾರೆ. ಇದು ತುಂಬ ಈಸಿ, ತುಂಬಾ ವರ್ಷಕ್ಕೇನಿಲ್ಲ ಅಂದರೂ ಸುಮಾರು ಬೆಳಿಬೋದು. ನಾವೊಂದು ಅರ್ಧ ಎಕರೆ ಈ ಥರ ಎಲ್ಲ ಮಾಡಿರಿ ಅವ್ರ ಆದಾಯನೂ ಹೆಚ್ಚಾಗುತ್ತೆ. ಈಗ ಯಾವಾಗಲೂ ನಾವು ಕೀಳ್ತಾ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಚಿಗುರ್ದಂಗೆ ಚಿಗುರ್ದಂಗೆ ಎಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ಅದನ್ನೇ ತಗೊಂಡೋದ್ರೆ ಅದೇ ತಗೊಂಡು ಅವರು ಹಾಕೋಕ್ಕೆ ಇದನ್ನು ಮಾಡ್ತಾರೆ. ಬೇರೆ ಯಾವ ಇವಾಗ ಚಕ್ಕೆ ಅಂತಾರೆ, ಅದರಲ್ಲಿ ನಾವು ನೋಡಿರಲ್ಲ, ಕಲಬೆರಕೆನೂ ಇರುತ್ತೆ, ಯಾವ್ಯಾವುದೋ ಚಕ್ಕೆ ತಗೊಂಡೋಗಿರ್ತಾವೆ, ಒಂದೊಂದು ಸಾರಿ ನಾವು ಮೋಸ ಹೋಗಿರ್ತೀವಿ. ಅದರಿಂದನ ನೇರವಾಗಿ ರೈತರು ಸಾವಯವ ಕೃಷಿಯಾಗಿ ಬೆಳೆದಿರೋದು ನೋಡಿರೋದು ಅದನ್ನು ಹಾಕಿದ್ರೆ ನಮ್ಗೆ ಒಳ್ಳೆ ಆದಾಯನೂ ಸಿಗುತ್ತೆ. ಹೂವಾಗಿ ಹಿಂದ್ಗಡೆಗೆ ಕಾಯಿ ಆಗ್ತಾಯಿದೆ, ಅಣ್ಣ ಅರಿಮನ್ ಅಂತ ಕೆಲವೊಂದು ಆಗುತ್ತೆ ಅಂತ. ಆ ಥರ ಅಲ್ಲಿ ಕಾಶ್ಮೀರ ಆ ಥರ ಎಲ್ಲ ಎಲ್ಲ ಅಂದ್ರೂ ನಮಗೆ ನ್ಯಾಚುರಲ್ಲಾಗೆ ನಮ್ಮ ಮನೆ ಬಳಕೆಗೆ ಬೆಳ್ಕೋಬೋದು ಅಂತ. ನಾವು ಯಾವುದೇ ರೈತರಾಗಲಿ ರೈತ ಮಹಿಳೆಯರಾಗಲಿ ಐದು ಎಕರೆ ಹತ್ತು ಎಕರೆ ಇರಬೇಕು, ಐದು ಎಕರೆ ಇರಬೇಕು, ನೀವು ಮೂರೇ ಎಕರೆ ಮಾಡಿ ಸಮಗ್ರ ಕೃಷಿ ಮಾಡಿ. ಇದೊಂದೊಂದು ಇಪ್ಪತ್ತು ಮೂವತ್ತು ಕಂದನ್ನು ಈ ಥರ ಬಾಳೆಗಳು ಬೆಳೆದು ಅದರಲ್ಲೂ ಆದಾಯ ಪಡಿಬೋದು, ನಾವು ತಿನ್ಬೋದು. ಕೆಮಿಕಲ್ಸ್ ಹಾಕಿ ಸ್ಪ್ರೇ ಮಾಡೋದಾಗಲಿ ಮಾಡಲ್ಲ, ನಾವು ನ್ಯಾಚುರಲ್ಲಾಗೇ ಮಾಡ್ಕೊಂಡು ತಿಂತೀವಿ. ಇಂಥ ರೈತರು ಅಷ್ಟೇ ಈ ತೆಂಗು ಅಡಿಕೆ ಮಧ್ಯದಾಗೆ ಇವನ್ನ ಬೆಳಿಬೋದು. ನೀರುಗಳ್ದು ಅದೇ ಪ್ರಮಾಣದಲ್ಲಿ ಇವಕ್ಕೇನು ಕೊಡ್ತೀವಿ ಅದೇ ನೀರು ಕೊಡ್ಬೋದು, ಇವಕ್ಕೇನು ಗೊಬ್ಬರ ಕೊಡ್ತೀವೋ ಅದನ್ನು ಕೊಡ್ಬೋದು. ಎಲ್ಲ ನಮ್ಮ ತೋಟದಲ್ಲೇ ಇರುತ್ತೆ, ಬೇರೆ ಎಲ್ಲೂ ಹೋಗಲ್ಲ. ಅದಕ್ಕೆ ಒಂದು ಎಕರೆ ಬೇಕು ಆ ಥರ ಏನಿಲ್ಲ, ಮಧ್ಯಂತರ ಬೆಳೆಯಾಗಿ ಇವನ್ನೆಲ್ಲ ಮಾಡ್ಕೋಬೋದು, ತಿಂಗಳ ಆದಾಯ ಪಡಿಬೋದು. ಈಗ ನೋನಿ ಪ್ರಚಲಿತ ಗಿಡ ಇಲ್ಲ, ತುಂಬ ಫೇಮಸ್. ನೋನಿಯಿಂದ ಜ್ಯೂಸು ಅದು ಇದು, ಕೀಲು ನೋವು, ಸೊಂಟ ನೋವು, ಕಾ ಮಂಡಿ ನೋವು, ಡಯಾಬಿಟಿಸ್ ಇರ್ಬೋದು, ಎಲ್ಲದಕ್ಕೂ ಒಂದು ಔಷಧಿ ಅಂತ ಹೇಳ್ತಾರೆ. ಇದನ್ನು ನಾವು ಒಂದೆರಡು ಗಿಡಗಳ್ನ ಹಾಕ್ಕೊಂಡು ನಾವು ಅದರಲ್ಲಿ ನ್ಯಾಚುರಲ್ಲಾಗೇ ಅವನ್ನ ಒಂದು ಐದು ದಿವಸ ಒಂದು ಬಾಕ್ಸ್ಗೆ ಹಾಕಿ, ಪ್ಲಾಸ್ಟಿ ಇದ್ರ ಬಾಕ್ಸ್ಗೆ ಹಾಕಿ ಕೊಳಸಿ, ಅದಕ್ಕೆ ನಮಗೆ ಕುಡಿಯೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪ ಶುಗರು ಸ್ವಲ್ಪ ಏನಾದರೂ ಒಂದು ಆ್ಯಡ್ ಮಾಡಿ ಆರೋಗ್ಯ ದೃಷ್ಟಿಯಿಂದನಾದ್ರೂ ಮಾಡ್ಕೋಬೋದು. ಇದ್ರ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಬೋದು, ಏನೂ ಆಗಲ್ಲ ಅಂತ ನಾನು ಇದರಂತೆ ಎಲ್ಲ ರೈತರೂ ಒಂದೆರಡೆರಡು ಗಿಡಗಳು ಈ ಥರದ್ದು ಬೆಳೆಸ್ಕೋಬೋದು.
ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವೆಲ್ಲೋ ಹೋಗಿ ಈಗ ಸಾವಿರ ರೂಪಾಯಿ ಐನೂರು ರೂಪಾಯಿ ಹೋಗಿ ಅವರು ಅದನ್ನು ಕೊಟ್ಟರು ಇದನ್ನು ಕೊಟ್ಟರು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳೋದ್ಕಿನ್ನ ನಾವೇ ಮಾಡಿ ನಾವೇ ಕುಡಿಯೋದ್ರಿಂದ ನಮ್ಮ ಆರೋಗ್ಯನ ಸುಧಾರಿಸುತ್ತಲ್ಲ. ಇದು ಸಿಹಿ ಅಮಟೆ ಅಂತ, ಇದು ಸುಮಾರು ಸಣ್ಣ ಗಿಡಕ್ಕೆ ಇದು ಬೆಳೆಯುತ್ತೆ, ಅಂಥ ಹುಳಿ ಇರಲ್ಲ. ಇದು ಸ್ವೀ ಇದಾದಮೇಲೆ ಮಾವಿನಕಾಯಿ ಫ್ಲೇವರು, ಇದ್ರ ಮಾವಿನಕಾಯಿ ಫ್ಲೇವರ್ ಬರುತ್ತೆ. ಇದನ್ನು ಕೆಲವೊಂದು ಸೈಡು ಇದು ಸಾರನ್ನು ಬಳಸ್ತಾರೆ, ಉಪ್ಪಿನಕಾಯಿಗೂ ಬಳಸ್ತಾರೆ. ಇದು ಸುಮಾರು ವರ್ಷಕ್ಕೆ ಎರಡು ಮೂರು ಸಾರಿ ಹೀಲ್ಡ್ ಬರುತ್ತೆ. ಅದರಿಂದ ಇಂಥವು ಒಂದು ಹತ್ತು ಗಿಡ ಹಾಕೊಂಡ್ರು ನಾವು ಇವನ್ನ ಉಪ್ಪಿನಕಾಯಿಗಾಗಲಿ, ಈಗ ಬೇ ಅಮಟೆ ಒಂದು ಟೈಮ್ ಸಿಗುತ್ತೆ, ಇದು ಎರಡು ಮೂರು ಟೈಮ್ ಸಿಗೋದ್ರಿಂದನ ನಾವು ಯಾವಾಗ ಬೇಕಾವಾಗ ಉಪ್ಪಿನಕಾಯಿಗೂ ಯೂಸ್ ಮಾಡ್ಕೋಬೋದು, ತಿನ್ನೋಕ್ಕೂ ಯೂಸ್ ಮಾಡ್ಬೋದು. ಅಂಥ ಹುಳಿ ಇರಲ್ಲ. ಇದು ಸಾರಿಗೂ ಬರುತ್ತೆ, ಗೊಜ್ಜು ಥರ ಮಾಡ್ಬೋದು ಇದರಲ್ಲಿ. ಇದು ಬಿಂಬುಳಿ ಅಂತ, ಇದು ಉಪ್ಪಿನಕಾಯಿಗೆ, ಆಮೇಲೆ ಕುರ್ಜಿ ಚಿತ್ರಾನ್ನಕ್ಕೆ ಹಾಕ್ಬೋದು, ಸುಮಾರು ಪ್ರಮಾಣದಾಗ ಹಾಕ್ಬೋದು, ಜಾಸ್ತಿ ಹಾಕೋಕ್ಕಾಗಲ್ಲ. ಇದು ವಾಲ್ನಟ್ ಡ್ರೈ ಫ್ರೂಟಿಗೆ ಬರುತ್ತೆ. ಇದು ನಾವು ಹಾಕ್ಕೋಬೋದು. ಬೇರೆ ಕಡೆ ಎಲ್ಲರೂ ಏನು ತಿಳ್ಕೊಂಡಿರ್ತಾರೆ ಅಂದರೆ ಇವೆಲ್ಲ ಮಲೆನಾಡಿನಾಗವು, ನಮ್ಮ ಇದಕ್ಕಾಗಲ್ಲ, ಸುಮ್ಮನೆ ಇವ್ರು ಹೇಳ್ತಾರೆ ಅಂತ ಅಂತಾರೆ. ನಾವು ಯಾಕೆ ಪ್ರಯೋಗ ಮಾಡಬಾರ್ದು? ಯಾಕೆ ಎಲ್ಲಿ ನೀರು ಕೊಟ್ಟು ಇದನ್ನು ಕೊಟ್ಟರು ಗೊಬ್ಬರ ಕೊಟ್ಟರು ನಮ್ಮ ಕರ್ನಾಟಕದಾಗೂ ಯಾವುದೆಲ್ಲ ಬೆಳೆಯೋಕ್ಕಾಗಲ್ಲ, ಬೆಳಿಬೋದು ಅಂತ ಹೇಳಿ ನಾನೊಂದು ಎರಡೆರಡು ಗಿಡ ಎಲ್ಲವುದು ತಂದು ಹಾಕೊಂಡಿದ್ದೆ. ವರ್ಷ ಒಂದು ಹದಿನೈದು ಕುರಿ ಸಾಕ್ತೀನಿ. ಅಟ್ಟಣಿಗೆ ಪದ್ಧತಿಯಿಂದ ಸಾಕ್ತೀನಿ, ಹೊರ್ಗಡೆ ಬಿಡಲ್ಲ, ಒಳಗಡೆನೇ ಇದನ್ನು ಸಾಕೋದ್ರಿಂದ ಅವು ತುಂಬ ಚೆನ್ನಾಗಿ ಗ್ರೋತು ಬರುತ್ತೆ. ನಮಗೊಬ್ಬ ಒಂದು ಆಳು ಹರ್ಕೊಂಡೋಗಿ ಯಾವುದು ಹೊಡ್ಕೊಂಡು ಬಂದು ಅದೇ ಕೆಲಸ ಆಗುತ್ತೆ. ಅದರಿಂದ ಇದು ನಾವು ಯಾವ ಟೈಮ ಬಿಡುವಿಲ್ಲ ಬಿಡುವಾದ ಟೈಮ್ನಾಗೆ ಈ ಹಸುಗೆ ತಂದಿರೋ ಹುಲ್ಲೇ ಇದಕ್ಕೆ ಹಾಕಿ ಸ್ವಲ್ಪ ಫುಡ್ಡ ಮುಸ್ಕಿನ ಜೋಳ ಆ ಥರದ್ದೆಲ್ಲ ಕೊಟ್ಟರೆ ಅಷ್ಟೇ ಸಾಕಾಗುತ್ತೆ. ನಮ್ಗೆ ಇದೇ ಒಂದು ವೃತ್ತಿ ಅಂತ ಏನು ಮಾಡಲ್ಲ, ಈ ವೃತ್ತಿ ಕೃಷಿ ಜೊತೆಗೇ ಇದನ್ನು ಮಾಡ್ತೀವಿ. ಕೆಳಗಡೆ ಎಲ್ಲ ಕೋಳಿ ಸಾಕಾಣಿಕೆ ಮಾಡ್ತೀವಿ, ಅದ್ರ ಕೆಳಗಡೆ ಅದು ತಿಂದು ಬಿಟ್ಟಿದ್ದೆಲ್ಲ ಕೋಳಿಗಳೇ ಇದನ್ನು ಮಾಡುತ್ತೆ ಸರ್. ವರ್ಷಕ್ಕೆ ಒಂದು ಆರು ಸಾವಿರ ರೂಪಾಯಿ ಕೊಟ್ಟು ತರ್ತೀನಿ ಸರ್ ಒಂದು ವರ್ಷಕ್ಕೆ. ಅದನ್ನು ಮಾರಿದಾಗ ನನಗದು ಒಂದು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಹೋಗುತ್ತೆ. ಇವಾಗ ಹೋಗ್ಲಿ ಒಂದು ಖರ್ಚು ಅಂತ ಹೇಳಿ ಒಂದು ಐದಾರು ಸಾವಿರ ಖರ್ಚು ಹೋದರೂ ನನಗೆ ಇನ್ನೊಂದು ಹತ್ತು ಸಾವಿರ ಉಳ್ಕೊಂಡಿರ್ತೈತೆ. ಏನು ಬೆನಿಫಿಟ್ಟೇ ಅಲ್ವಾ ಸರ್ ಅದು? ಅದೇನು ಅದಕ್ಕಾಗಿ ಏನು ನಾವು ಎಕ್ಸ್ಟ್ರಾ ಖರ್ಚು ಮಾಡೋದೇನಿರಲ್ಲ. ಈ ದ ಹಸುಗೆ ಹಾಕಿದ್ದೇ ಮೇವು, ಇದು ಇಲ್ಲೇ ನಾವೇ ನಮ್ಮೆಲ್ಲ ಕೆಲ್ಸಗಳ ಮಧ್ಯೆನೇ ಇದನ್ನು ಸಾಕೋದ್ರಿಂದ ನಮಗೇನು ಅಷ್ಟು ಅದರಿಂದ ಖರ್ಚು ಕ ಜಾಸ್ತಿ ಅಂತ ಏನು ಅನಿಸಲ್ಲ, ಒಳ್ಳೆ ಆದಾಯ ಇದೆ ಸರ್. ಈಗ ಒಂದು ಹತ್ತು ರೂಪಾಯಿ ಒಂದು ಮೊಟ್ಟೆ, ಆ ಮೊಟ್ಟೆಯಿಂದನೇ ಒಂದು ಇವು ಗಿರಿರಾಜ ಅಂತನ ಒಂದು ಇಪ್ಪತ್ತು ಸಾಕಿದರೆ ಇದು ಡೈಲಿ ಇಪ್ಪತ್ತು ಮೊಟ್ಟೆ ಇಡುತ್ತೆ ಸರ್. ಅದು ಇಪ್ಪತ್ತು ಮೊಟ್ಟೆಗೂ ಒಂದು ಇಪ್ಪತ್ತತ್ಲ ಇನ್ನೂರು, ಇಲ್ಲೇ ಮನೆ ಹತ್ರನೇ ಬಂದು ತಗೊಂಡೋಗ್ತಾರೆ. ಇನ್ನೂರು ರೂಪಾಯಿ ಖರ್ಚು ಅಂದ್ರೂ ತಿಂಗಳ ಈಗ ಮೂರೆರಡು ಆರು ಆರು ಸಾವಿರ ರೂಪಾಯಿ ಅಲ್ಲೇ ಬಂದೋಯ್ತಲ್ಲ ಸರ್. ಭತ್ತ ರಾಗಿಗೆ ಅಂತ ಹೇಳಿ ಒಂದು ಎರಡು ಸಾವಿರ ಖರ್ಚು ಮಾಡೋಣ. ಆಮೇಲೆ ಕೋಳಿನೂ ಉಳ್ಕೊಂಡಿರ್ತಾವಲ್ಲ ಸರ್, ನಾವು ಬೇಕಾದಾಗ ನಮ್ಗೆ ಯೂಸ್ ಮಾಡೋಕ್ಕೂ ಆಗುತ್ತೆ. ಇದು ನೇಂದ್ರ ಬಾಳೆ ಅಂತ ಸರ್, ನನಗೆ ನನಗೊಬ್ಬರು ಇವ್ರು ಕೊಟ್ಟಿದ್ದರು, ಮಲೆನಾಡಿನವರು. ಇಲ್ಲಿ ಕೆಲವೊಂದನ್ನು ಏನು ಅಳವಡಿಸ್ಕೊಂಡಿದ್ದೀನಿ, ನಮಗೆ ಬ್ಲ್ಯಾಕ್ಬೆರಿ, ಬ್ಲೂಬೆರಿ ಆ ಥರದ್ದೆಲ್ಲ ಆಗಲ್ಲ, ಇಲ್ಲಿ ನಮ್ಮ ನೆಲಕ್ಕಾಗಲ್ಲ, ಆಮೇಲೆ ಸೆಮಿ ಸೇಡಬೇಕು ಆ ಥರ ಈ ಥರ ಅಂತ ಇದನ್ನು ಮಾಡೋರು. ಅದಕ್ಕೆ ನಾನು ಈ ಇದೇ ಥರನೇ ಮಾಡ್ಕೊಂಡು ನೋಡೋಣ, ಅದನ್ನು ಬೆಳೆಯಬೇಕು ನಾವು, ಈ ಈ ರೀತಿನಾದರೂ ಡ್ರಮ್ಮಲ್ಲಾದರೂ ಬೆಳೆದು ಇದನ್ನು ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಇದನ್ನೆಲ್ಲ ಪ್ರಯೋಗ ಮಾಡ್ತಾಯಿದ್ದೀನಿ ಸರ್. ಇದು ಮೆದುಸ ಪೈನಾಪಲ್ಲು. ಅಂದರೆ ಮೆದುಸ ಅಂದರೆ ಒಂದು ಪೈನಾಪಲ್ಲಾಗೆ ಹತ್ತು ಇಪ್ಪತ್ತು ಪೈನಾಪಲ್ ಆಗ್ತಿರುತ್ತೆ ಸರ್. ಬುಷ್ ಪೆಪ್ಪರ್ ಅಂತದು. ಇವನ್ನೆಲ್ಲ ಇಲ್ಲೇ ಹಾಕ್ಕೊಂಡ್ರೆ ತುಂಬ ಮುತುವರ್ಜಿ ವಹಿಸ್ಕೊಂಡು ಇಲ್ಲೇ ನೋಡ್ಕೊಂಡು ಎಲ್ಲ ಮಾಡ್ಬೋದಲ್ಲ ಸರ್. ಇದು ಬನ್ನಿ, ಮೆದುಸ ಪೈನಾಪಲ್ ಇದು. ಇವೆ ಇದು ವೆರಿಗೇಟೆಡ್ ಮೂಸಂಬೆ. ಈ ಥರ ಹಣ್ಣು ಇದೇ ಥರ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಸರ್. ಅದು ಮಿರಾಕಲ್ ಫ್ರೂಟು. ಅದೇ ಅದನ್ನು ತಿಂದಾಗ ನಮಗೆ ಒಂದು ಅರ್ಧ ಗಂಟೆ ಎಂಥ ಹುಳಿ ತಿಂದ್ರೂ ಅದು ಸ್ವೀಟಾಗೇ ಅನಿಸುತ್ತೆ ಈ ಮಿರಾಕಲ್ ಫ್ರೂಟು. ಇದು ಟೀ ಗಿಡ, ಟೀ ಪ್ಲ್ಯಾಂಟು. ನಾನು ಅದೇ ಈ ಥರ ಎಲ್ಲ ನರ್ಸರಿಗೆ ಹೋದಾಗ ಏನೇನು ಸಿಗುತ್ತೋ ನಮ್ಮ ಮನೆಗೆ ಆಗಲಿ ಎಲ್ಲ ಬೆಳ್ಕೋಬೇಕು ಅಂತ ಹೇಳಿ ಒಂದೇ ಉದ್ದೇಶಕ್ಕೆ ಈ ಥರದ ಗಿಡನೆಲ್ಲ ತಂದಾಕ್ತೀನಿ. ಇದು ಇದು ಸ tomato plant, tree, tomato tree ಚಿಕ್ಕದಲ್ಲ, ದೊಡ್ಡದೇ ಪ್ಲ್ಯಾಂಟ್. ಸಾವಯವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಇವನ್ನ ಇದನ್ನು ಎಲ್ಲ ಗಿಡಗಳಿಗೂ ಹದಿನೈದು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ಎಲ್ಲ ಒಂದೊಂದು ಸೆಕ್ಷನ್ ವೈಸ್ ಮಾಡ್ಕೊಂಡಿದ್ದೀನಿ. ಇವತ್ತು ಇದಕ್ಕೆ ಹಾಕಿದ್ರೆ ಹದಿನೈದು ದಿನ ಇನ್ನೊಂದಕ್ಕೆ ಇನ್ನೊಂದು ಸಾರಿ ಮಾಡ್ತೀನಿ. ಹಿಂಗೆ ಏಳೆಂಟು ಡ್ರಮ್ ಇಟ್ಕೊಂಡು ಇದನ್ನೇ ಜೀವಾಮೃತ ಅಂತ ಹೇಳಿ ಎಲ್ಲ ಗಿಡಕ್ಕೂ ಒಂದೊಂದು ಅರ್ಧ ಅರ್ಧ ಬಕೀಟು, ಕಾಲು ಬಕೀಟು ಈ ಥರದ್ದೆಲ್ಲ ಕೊಟ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಈಲ್ಡು ತುಂಬ ಚೆನ್ನಾಗಿದೆ. ಈ ಎಲ್ಲ ಗೇಮೆ ಮಾಡಿ ಎಲ್ಲ ಗೊಬ್ಬರ ಹಾಕಿ ನೀರು ಕೊಟ್ಟಿರೋರ್ಗಿನ್ನ ಏನು ನಮ್ಮದು ಕಡಿಮೆ ಇಲ್ಲ, ಒಳ್ಳೆ ಚೆನ್ನಾಗಿ ಫಸಲಿದೆ ತೆಂಗು ಅಡಿಕೆದು. ಈಗ ನಾವೇನು ಸಿಗುತ್ತೋ ಅದನ್ನೆಲ್ಲ ಅದ್ರ ಬುಡಕ್ಕೆ ಹಾಕಿದ್ದೀವಿ. ಜೀವಾಮೃತ ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ನಮ್ಮ ಹಸುದೇನೆ ಈ ಥರದ್ದು ತ್ಯಾಜ್ಯನೆಲ್ಲ ಇದ್ರೊಳಗಡೆನೆ ಸೇರಿಸ್ತೀವಿ. ಇದು ಮಲಯನ್ ಆಪಲ್ ಅಂತ ತುಂಬ ಈಲ್ಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಣ್ಣು. ಇದು ಅಷ್ಟೇ, ಎಂಥ ಜಾಸ್ತಿ ಸ್ವೀಟ್ ಇರಲ್ಲ, ನೀರಿನ ಅಂಶ ಜಾಸ್ತಿ ಇರುತ್ತೆ. ಇದು ವಾಟರ್ ಆಪಲ್ ಥರನೇ ಇದು ಮಲಯನ್ ಆಪಲ್ ಅಂತ. ಅದೇ ಶುಗರ್ನವ್ರಿಗೆ ಎಲ್ಲದಕ್ಕೂ ಯೂಸ್ ಮಾಡೋಕ್ಕೆ ಇದನ್ನು ಅಂತರ ಬೆಳೆಯಾಗಿ ಇದೂ ಒಂದು ಹತ್ತು ಗಿಡ ಮಾಡ್ಕೋಬೋದು. ತುಂಬ ಫಸಲು, ತುಂಬ ಈಲ್ಡ್ ಚೆನ್ನಾಗಿರುತ್ತೆ. ಎಲೆಬಳ್ಳಿ ಇದರಲ್ಲೂ ತುಂಬ ಆದಾಯ ಇದೆ. ಇದು ಏನು ಏನು ಅಡಿಕೆ ಗಿಡಕ್ಕೆ ನಾವು ಕೊಡ್ತೀವೋ ಗೊಬ್ಬರ, ಇದು ಅದೇ ತಗೊಳುತ್ತೆ, ನೀರೂ ಅದೇ.
ನೀರೂ ಏನು ಅಡಿಕೆ ಗಿಡಕ್ಕೆ ಕೊಡ್ತೀವೋ ಈ ಗಿಡಕ್ಕೂ ಅದೇ ನೀರಾಗುತ್ತೆ. ತುಂಬ ಆದಾಯ ನಮಗೆ. ಏನಿಲ್ಲ ಅಂದರೂ ಈಗ ಹಬ್ಬ ಹರಿದಿನಗಳಾದರೆ ಒಳ್ಳೆ ರೇಟ್ ಸಿಗುತ್ತೆ, ಒಳ್ಳೆ ಚೆನ್ನಾಗಿ ಇದರಲ್ಲೂ ಆದಾಯ ಪಡಿಬೋದು. ಇಂಥ ಒಂದು ಇಪ್ಪತ್ತು ಗಿಡ ಹಾಕೋಬೋದು. ನಾನೆಲ್ಲ ಸುಮಾರು ಒಂದು ಮೂರು ನಾಲ್ಕು ಗಿಡಗಳು ಹಾಕ್ಕೊಂಡಿದ್ದೀನಿ. ಹಂಗೆ ಸಮಗ್ರವಾಗಿ ಮಾಡಬೇಕು, ಒಳ್ಳೆ ಆದಾಯ ಪಡಿಬೇಕು ಅಂದ್ರೆ ಒಂದು ಎಲ್ಲ ಅಡಿಕೆ ಗಿಡಕ್ಕೂ ಒಂದೊಂದು ಇಪ್ಪತ್ತು ಮೂವತ್ತು ಮಾಡಿದ್ರೆ ಒಂದು ತಿಂಗಳ ಆದಾಯ ಒಳ್ಳೆ ರೇಟ್ ಬರುತ್ತೆ. ಒಂದೊಂದು ಕೆಲವೊಂದು ಸಾರಿ ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ ಕಟ್ಟು ಎಲೆ ಹೋಗುತ್ತೆ. ಅದೇ ಥರ ನಮಗೂ ಇದರಿಂದ ಒಳ್ಳೆ ಆದಾಯ ಸಿಗುತ್ತೆ. ಇದು ಎಗ್ ಫ್ರೂಟ್ ಅಂತ ಸರ್, ಇದು ತುಂಬ ಚೆನ್ನಾಗಿರುತ್ತೆ. ಜ್ಯೂಸ್ಗೆ ಹಂಗೆ ತಿನ್ಬೋದು. ಒಳ್ಳೆಯ ಭವಿಷ್ಯದ ಆರ್ಥಿಕವಾಗಿ ಮಾರಾಟ ಮಾಡೋ ಹಣ್ಣು ಅಂತ ಹೇಳ್ಬೋದು. ಮುಂದಿನ ಒಂದು ದಿನದಲ್ಲಿ ಇದನ್ನು ಬೇಸಾಯ ಮಾಡೋದ್ರಲ್ಲಿ ಏನು ತೊಂದರೆ ಇರಲ್ಲ. ಒಳ್ಳೆ ಹೀಲ್ಡು ಬರುತ್ತೆ, ಒಳ್ಳೆ ಚೆನ್ನಾಗೂ ಹಣ್ಣಿರುತ್ತೆ. ನಮ್ಮ ಮನೆಗಾಗಿ ಹೆಚ್ಚಾಗಿದ್ದ ಮಜ್ಜಿಗೆನೆಲ್ಲನ ಒಂದು ಕಡೆ ಕಲೆಕ್ಟ್ ಮಾಡಿ ಒಂದು ಸರಿನ ನಾವು ಎರೆಹುಳು ಗೊಬ್ಬರಕ್ಕೆ ಹಾಕ್ತೀವಿ. ಅದು ಬೇಗ ಅದ್ರದ್ದು ಕೆಲಸ ಅದೇ ಗುಳುಗಳು ಚೆನ್ನಾಗಿ ಇದನ್ನು ಮಾಡಿ ಅದ್ರ ಕೆಲಸ ಬೇಗ ಆಗ್ತವೆ. ಆಮೇಲೆ ಒಂದು ಡಿಸೀಸ್ಗೂ ನಾನು ಅದನ್ನು ಮಾಡ್ತೀನಿ. ಈಗ ಲವಂಗ ಮೆಣಸಿರ್ಬೋದು, ಈ ಮಜ್ಜಿಗೆ ಇರ್ಬೋದು, ಈರುಳ್ಳಿ ಸಿಪ್ಪೆ ಇರ್ಬೋದು, ಒಂದು ಅಕ್ಕಿ ತೊಳೆದಿದ್ದ ನೀರಿರ್ಬೋದು, ಅವನ್ನೆಲ್ಲ ನಾನು ನನ್ನ ಗಾರ್ಡನ್ನು ಔಟ್ಡೋರ್ ಇರ್ಬೋದು, ಇಂಡೋರ್ ಇರ್ಬೋದು, ಅವೆಲ್ಲವಕ್ಕೂ ಅದರಲ್ಲಿ ಔಷಧಿ ಮಾಡಿ ಮೆಣಸಿನ್ಕಾಯಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಅವನ್ನೆಲ್ಲ ಜಜ್ಜಿಬಿಟ್ಟು ಒಂದೆರಡು ದಿವಸ ಕೊಳಸಿ ಅದನ್ನು ರಸ ಸೋಸಿ ಅದನ್ನೆಲ್ಲ ನಾನು ಗಿಡಗಳಿಗೆ ಔಷಧಿ ರೂಪದಲ್ಲಿ ಕೊಡ್ತೀನಿ. ಇದು ಜಿಂಜರ್ ಲಿಲ್ಲಿ ಅಂತ ಅಂತರ ಬೆಳೆಯಾಗಿ ಅಡಿಕೆ ತೋಟದಲ್ಲೂ ಬೆಳಿಬೋದು. ಇದು ಯಾವುದೇ ರೋಗ ರುಜಿನ ಜಾಸ್ತಿ ಇರಲ್ಲ, ಅಂಥ ಒಂದು ವ್ಯವಸಾಯ ಕೇಳಲ್ಲ. ಏನು ಅಡಿಕೆ ಗಿಡ ತೆಂಗಿನ ಗಿಡಕ್ಕೆ ಏನು ನೀರು ಹಾಕ್ತೀರ ಅದನ್ನೇ ಇದು ಬೆಳಿಬೋದು. ಇದು ಬೆಂಗಳೂರಲ್ಲಿ ಒಂದು ಹಾರ ಇದ್ರ ಪೆಟಲ್ಸಲ್ಲಿ ಹಾರ ಮಾಡಿದ್ರು, ಐದು ಸಾವಿರ ರೂಪಾಯಿ ರೇಟ್ ಹೇಳಿದ್ರು. ಈಗಲೂ ಸುಮಾರು ಎಷ್ಟಿರ್ಬೋದು ಗೊತ್ತಿಲ್ಲ. ಒಟ್ಟು ಒಳ್ಳೆ ಆದಾಯ. ಇದು ಬೇಗ ಬಾಡಲ್ಲ. ನಾವು ಎಲ್ಲಾದರೂ ಸಾಗಾಣಿಕೆ ಬೆಂಗಳೂರಿಗೆ ಮಾಡ್ತೀವಿ, ಮಾರ್ಕೆಟಿಂಗ್ ಮಾಡ್ತೀವಿ ಅಂದ್ರೂ ಎರಡು ದಿವಸ ತಡೆದು ಇದಾಗುತ್ತೆ. ಒಳ್ಳೆ ಆದಾಯ. ಅಂತರ ಬೆಳೆಯಾಗಿ ತುಂಬ ಗಿಡಗಳು ಹಾಕ್ಬೋದು. ಇದು ಏನು ಗೆಡ್ಡೆಯಿಂದನೇ ಬರೋ ಇದು ತುಂಬ ಚೆನ್ನಾಗಿರುತ್ತೆ. ಇದೇನು ಬೇ ಬೇರೆ ತಂದು ಆ ಥರ ಎಲ್ಲ ಒಂದು ಗಿಡದಲ್ಲೇ ಸುಮಾರು ಗೆಡ್ಡೆಗಳಿರ್ತವೆ. ಅದನ್ನ ಅಲ್ಲೆಲ್ಲ ಹಾಕ್ಬಿಟ್ರೆ ವರ್ಷ ವರ್ಷ ಹಾಕ್ಬೇಕು ಅನ್ನೋದೇ ನಾವಿರಲ್ಲ. ಅದೇ ನ್ಯಾಚುರಲ್ಲಾಗೆ ಆ ಗೆಡ್ಡೆಗೆ ಹೊಡೆದಿರ್ತವೆ. ಅವನ್ನೇ ಬೇರೆ ಬೇರೆ ಕಡೆ ಚಿಲ್ಸ್ಬೋದು. ಬೇರೆ ಒಂದು ಸ್ವಲ್ಪ ಸೈಡ್ಗೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಅಲಂಕಾರಿಕವಾಗಾದ್ರೂ ಮಾಡ್ಬೋದು.